ವೀಕ್ಷಕರೇ, ಬರೋಬ್ಬರಿ ಎಂಬತ್ತು ದಿನಗಳ ನಂತರ ನಟ ಚಾಲೆಂಜಿಂಗ್ ಸ್ಟಾರ್ Darshan ಇವತ್ತು ಕೋರ್ಟ್ಗೆ ಹಾಜರಾಗಿದ್ದು, ಇಷ್ಟೊಂದು ದಿನಗಳ ನಂತರ ನಟ Darshan ಅವರು ಮೀಡಿಯಾ ಮುಂದೆ ಕಾಣಿಸಿಕೊಂಡಿದ್ದಾರೆ. ನೀವೆಲ್ಲ ಇದೀಗ ವಿಡಿಯೋದಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಬಂಧುಗಳೇ, D Boss Darshan ಅವರ ನೋಡುತ್ತಿದ್ದು ನಿಜವಾಗ್ಲೂ ತುಂಬಾನೇ ಬೇಜಾರಾಗಿದ್ದು, ಲಕ್ಷಾಂತರ ಅಭಿಮಾನಿ ಬಳಗವನ್ನು ಹೊಂದಿರುವ ನಟ challenge star D Boss Darshan ಅವರು ಕೆಲವು ರಾಜಕೀಯ ವ್ಯಕ್ತಿಗಳ ಬಲಿಯಾಗಿ ಈ ರೀತಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಇದೊಂದು ಸಂಗತಿ Darshan ಅಭಿಮಾನಿಗಳಿಗೆ ತುಂಬಾನೇ ಬೇಜಾರಾಗಿದೆ ಅಂತ ಹೇಳಬಹುದು. ವೀಕ್ಷಕರೇ, ಇವತ್ತು ಚಾಲೆಂಜಿಂಗ್ ಸ್ಟಾರ್ Darshan ಅವರು ಕೋರ್ಟ್ಗೆ ಹಾಜರಾಗಿದ್ದು, ನಟ Darshan ಮತ್ತು ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳನ್ನ ಅವರ ಆರೋಪ ಪಟ್ಟಿಯನ್ನ ನ್ಯಾಯಾಧೀಶರ ಮುಂದೆ ಒದಗಿಸಲಾಗಿತ್ತು. ನ್ಯಾಯಾಧೀಶರು ಓದಿರುವಂತಹ ಆರೋಪ ಪಟ್ಟಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ನಾವು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅಂತ ಹೇಳಿಕೊಂಡಿದ್ದಾರೆ. ಸೊ ಇದರಿಂದಾಗಿ ಸರ್ಕಾರಿ ಪರ ವಕೀಲರು ಮತ್ತಷ್ಟು ಸಾಕ್ಷಿಗಳನ್ನ ನ್ಯಾಯಾಲಯಕ್ಕೆ ಕೊಡಬೇಕಾಗಿದ್ದು, ಯಾವ ಆರೋಪಿ ಕೂಡ ನಾವು ತಪ್ಪು ಮಾಡಿಲ್ಲ ಎಂದು ಒಪ್ಪಿಕೊಂಡ ಕಾರಣ ಸರ್ಕಾರಿ ವಕೀಲರು ಮತ್ತು ಪೊಲೀಸರು ಇದಕ್ಕೆ ಬೇಕಾಗಿರುವ ಎವಿಡೆನ್ಸ್ ಅನ್ನ ಕೊಟ್ಟು ನ್ಯಾಯಾಧೀಶರಿಗೆ ಮನವರಿಕೆಯನ್ನ ಮಾಡಿಕೊಡಬೇಕಾಗಿದೆ. ಸೊ ಇನ್ನು ಮುಂದೆ ನಟ Darshan ರವರ ಕೇಸನ್ನ ಟ್ರಯಲ್ ಶುರುವಾಗಲಿದ್ದು, ನಟ ಚಾಲೆಂಜಿಂಗ್ ಸ್ಟಾರ್ Darshan ರವರು ಆದಷ್ಟು ಬೇಗ ಕಾನೂನು ಪ್ರಕಾರವೇ ಎಲ್ಲ ಸಂಕಷ್ಟಗಳನ್ನು ಮೆಟ್ಟಿ ನಿಂತು ಈ ಆರೋಪದಿಂದ ಮುಕ್ತರಾಗಿ ಜೈಲಿನಿಂದ ಹೊರಗಡೆ ಬರಲಿ ಅನ್ನೋರು ಲೈಕ್ ಮಾಡಿ ಮತ್ತು ನೀವು ಸಹ Darshan ಅವರ ಫ್ಯಾನ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ. ಧನ್ಯವಾದಗಳು.